Friends, good afternoon. Time ಎಷ್ಟಾಯ್ತು? 2 ಗಂಟೆ ಆಯಿತು ಫ್ರೆಂಡ್ಸ್. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರ್ ಫ್ರೆಂಡ್ಸ್. ನಿನ್ನೆ ಎಲ್ಲ ಮೊನ್ನೆ ವಿಡಿಯೋ ಮಾಡಿದ್ದೆ, ಏನೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗಿಲ್ಲಾಗಿತ್ತು. ಮೈಕೆಲ್ಲ ಇಲ್ಲಾಗಿತ್ತು. ನನ್ನ ಹಸ್ಬೆಂಡ್ ತೊಗೊಬಿಟ್ಟಿದ್ರು, ಮೈಕ್ ಕೊಡಿ ಅಂತ ಅಂದ್ರೆ ಕೊಟ್ಟಿಲ್ಲ. ಓಕೆ, ನಂಗೆ ವಾಯ್ಸ್ ಎಲ್ಲ ಕೊಡ್ಲಿಕ್ಕೆ ಆಗಿಲ್ಲಾಗಿತ್ತು. ಸೊ ಅದಕ್ಕೆ ಏನೇ ಆಗಲಿ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಮತ್ತೆ ವಿಡಿಯೋ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಬೇಜಾರಾಗ್ತಾ ಇದೆ, ಏನು ಮಾಡೋದು ಫ್ರೆಂಡ್ಸ್, ಏನಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೂ ನನಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಸಪೋರ್ಟ್ ನಂಗೆ ಯಾವಾಗಲೂ ನನ್ನ ಜೊತೆಗೆ ಇರಲಿ ಅಂತ. ಚಾರ್ವಿ ನೋಡಿ ಫ್ರೆಂಡ್ಸ್, ಮೊಸರು ಹಾಕೊಂಡು ಸ್ಪೂನ್ ಹೋಗ್ತಾ ಇದ್ದಾಳೆ ನೋಡಿ, ತೋರಿಸ್ತೀನಿ. ಹಾಯ್ ಮಾಡು ಮಗನೇ, ಅಲ್ಲೇ ನಿಂತ, ಅಲ್ಲೇ ನಿಂತ ಹಾಯ್ ಮಾಡು. ಚಾರ್ವಿ ಕಾಲಿಗೆ ಏನದು? ಅದು ಶುಂಠಿ ಕವರಿಗೆ ಅಮೌಂಟ್ ತಿಂದಿದ್ದಿತ್ತು, ಅದು ಕಿತ್ತು ಹೊತ್ತಾಕಿದ್ರೆ ಅವಳ ಕಾಲಿಗೆ ಅಂಟ್ಕೊಂಡಿದೆ. ಮೊಸರು ಹಾಕೊಂಡು ಖಾಲಿ ಮೊಸರು ತಿಂತಾರೆ ಫ್ರೆಂಡ್ಸ್, ಸಕ್ಕರೆ ಹೂವು ಎಲ್ಲ ಹಾಕಿದ್ರೆ ತಿನ್ನಲ್ಲ. ತಿನ್ಕೊಂತ ಹೋಗ್ತಾ ಇದ್ದಾಳೆ. ಹೋಗ್ತೀಯಾ? ಓಕೆ, ಹೋಗಲ್ಲ, ಟಿವಿ ಕೂತ ನೋಡು. ಓಕೆ ಫ್ರೆಂಡ್ಸ್, ನಾನು ಇವಾಗ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ನೆನ್ನೆ ಮಶ್ರೂಮ್ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ಮತ್ತು ನಮ್ಮ ಮನೆಯಲ್ಲಿ ಏನು ಅಂದರೆ ತುಂಬ ದಿನ ಆಯಿತು, ಇದೆಲ್ಲ ತಿನ್ನೋಕ್ಕಾಗಿಲ್ಲ. ಏನಿಲ್ಲ ಫ್ರೆಂಡ್ಸ್, ಒಂಥರ ಹೀಟ್ ಆಗಿಬಿಡುತ್ತೆ, ಯಾಕೋ ಏನು ತಿಂದರು ಬೇಸಿಗೆ ಆಗಕ್ಕೋ ಏನೋ ಅನ್ನೋ ಗೊತ್ತಿಲ್ಲ. ಓಕೆ, ಮಶ್ರೂಮ್ ಯಾಕೋ ಇಷ್ಟೆಲ್ಲ ದೊಡ್ಡ ದೊಡ್ಡದಿದೆ ನೋಡಿ, ಕ್ಲೀನೆಲ್ಲ ಮಾಡಿಲ್ಲ. ಓಕೆ, ಏನೋ ಒಂದು ಫ್ರೀ ವಿಡಿಯೋ ಮಾಡಿಕೊಂಡು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಫ್ರೆಂಡ್ಸ್, ಬಟ್ ಅದು ಹಾಕೋಕ್ಕಿಂತ ಇದು ಮಿಕ್ಸಿ ಮಾಡಿ ಹಾಕೋದು ಚೆನ್ನಾಗಿರುತ್ತಂತೆ ಅಂತ ಅಂತೆ ಅಲ್ಲ ಅಂತ. ಹಂಗೆ ಚಲ್ಕೊಂಡ್ರೆ ಹೊಡಿತ ಚಾರು ನಿಂಗೆ ಮೈ ಮೇಲೆಲ್ಲ. ಒಂದು ಪುಟ್ಟ ಈರುಳ್ಳಿ ಕಟ್ ಮಾಡಕ್ಕಂತ ಇದೆ. ಓಕೆ, ಮಿಕ್ಸಿ ಮಾಡ್ಕೊಬರೋಣ
ಫ್ರೆಂಡ್ಸ್. ಇಲ್ಲಿ ಮಶ್ರೂಮ್ ತಂದಿದ್ನಲ್ಲ, ಇದನ್ನು ಬಾಕ್ಸ್ನ ತೋರಿಸ್ತಾ ಇದ್ದೀನಿ. ಇದನ್ನು ವೇಸ್ಟ್ ಮಾಡಬೇಡಿ, ಹೊತ್ತಾಕಬೇಡಿ. ಇದರಲ್ಲಿ ಏನಾದ್ರು ತರಕಾರಿ, ಮೆಣಸಿನ್ಕಾಯಿ ಏನಾದ್ರು ಈ ಥರ ಎಲ್ಲ ಇರೋ ಥರ ಅದನ್ನೆಲ್ಲ ಇಟ್ಕೋಬೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಯಾವುದನ್ನು ವೇಸ್ಟ್ ಮಾಡಿಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಹೂವನ್ನ ತರಿಸ್ತೀನಿ, ಇದೇ ಥರ ಬಾಕ್ಸ್ ಬರುತ್ತೆ, ಅದರಲ್ಲಿ ನಾನು ತರಕಾರಿ ಬೀನ್ಸ್ ಏನಾರು ತರ್ತೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನೆಲ್ಲ ಹೊತ್ತಾಕ್ತಾ ಇಲ್ಲ ಸುಮ್ಮನೆ. ನಾವು ಅಷ್ಟೆಲ್ಲ ಆನ್ಲೈನಲ್ಲಿ ಅದೆಲ್ಲ ತರಿಸ್ಕೊಂಡು ಯೂಸ್ ಆಗತ್ತೆ, ಬಟ್ ಅದು ತರ್ಸ್ಕೊಳಕ್ಕಾಗಿಲ್ಲ ಅಂದರೆ ಈ ಥರ ಬಾಕ್ಸನ್ನು ಯೂಸ್ ಆಗುತ್ತೆ. ಸೊ ಅದಕ್ಕೆ ಹೊತ್ತಾಕಬೇಡಿ ಅಂತ ತೋರಿಸ್ತಾ ಇದ್ದೀನಿ. ಆಮೇಲೆ ನೋಡಿ, ನಾನು ಮಶ್ರೂಮ್ನೆಲ್ಲ ಈ ಥರ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಯಾಕೋ ಮಶ್ರೂಮ್ ಎಲ್ಲ ಆನ್ಲೈನಲ್ಲಿ ಇಷ್ಟಿಷ್ಟು ದೊಡ್ಡದು ಬರ್ತಾಯಿದೆ. ನಾನು ಅದೇ ಶಾಪಿಗೆ ಹೋದರೆ ಮೀಡಿಯಮ್ ಸೈಜಲ್ಲಿ ಬರುತ್ತೆ ಇಲ್ಲಿ, ಬಟ್ ನನಗೆ ಇಷ್ಟಿಷ್ಟು ದೊಡ್ಡದು ಸಿಕ್ತು. ನಾನು ಓಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಇದಾಗಿತ್ತು, ಫ್ರೆಶ್ ಇಲ್ಲಾಗಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಯಾಕೋ ಇಷ್ಟ ಆಗಿಲ್ಲ ನನಗೆ. ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ನಾನು ಇಲ್ಲಿ ವಾಶ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಾಂದರೆ ಮೊದಲೇ ವಾಶ್ ಮಾಡಿಕೊಂಡು ಆಮೇಲೆ ಕ್ಲೀನ್ ಮಾಡ್ತೀನಿ. ಇವತ್ತು ಉಲ್ಟಾ ಪಲ್ಟಾ ಮಾಡಿಕೊಂಡೆ. ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಸಿಪ್ಪೆಲ್ಲ ತೆಗ್ದು ಹಾಕಿದ್ನಲ್ಲ ಅದನ್ನೆಲ್ಲ ಒಂದು ಕವರಲ್ಲಿ ಎತ್ತು ಹಾಕ್ಕೊಂಡಿದ್ದೀನಿ. ಆಮೇಲೆ ಮಶ್ರೂಮನ್ನ ನೀರಲ್ಲಿ ವಾಶ್ ಮಾಡಿ ತಂದು ಇಟ್ಕೊಂಡಿದ್ದೀನಿ. ಈರುಳ್ಳಿನೇ ಕಟ್ ಮಾಡಿಬಿಟ್ಟು ಫ್ರೆಂಡ್ಸ್, ಅದು ಏನಕ್ಕಂದರೆ ತುಂಬ ಕಣ್ಣು ಉರಿ ಬರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರನೇ ನಾನು ಈರುಳ್ಳಿನ ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊತೀನಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ನಾನು ಒಂದು ಟೊಮೆಟೊ ಹಣ್ಣು ತೊಗೊಬಿಟ್ಟು, ಇದು ನಮ್ಮನೆ ಗಿಡದಲ್ಲೇ ಆಗಿತ್ತು ಫ್ರೆಂಡ್ಸ್, ಟೊಮೆಟೊನ ನೋಡಿ ಇಷ್ಟು ಚಿಕ್ಕ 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 ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮಶ್ರೂಮ್ ಅಷ್ಟೇ ಬಿರಿಯಾನಿಗೋಸ್ಕರ ಎಲ್ಲ ಈ ಥರ ಇದು ಉದ್ದುದ್ದಕ್ಕಿತ್ತು ಫ್ರೆಂಡ್ಸ್, ಅದನ್ನೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿ ಎಲ್ಲನೂ ನಾಲ್ಕು ನಾಲ್ಕು ಪೀಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಫ್ರೆಂಡ್ಸ್ ನಾನು ಈರುಳ್ಳಿನ ನೆನೆ ಹಾಕಿಟ್ಟಿನಲ್ಲ ನೀರಿನಲ್ಲಿ, ಅದನ್ನು ತಗೊಂಡು ವಾಶ್ ಮಾಡಿಬಿಟ್ಟು ಈರುಳ್ಳಿನೆಲ್ಲನೂ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್ ಇಲ್ಲಿ. ಆಮೇಲೆ ನಾವೊಂದು ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಫ್ರೆಂಡ್ಸ್ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬಿಸಿ ಆದಮೇಲೆ ಫ್ರೆಂಡ್ಸ್ ಇಲ್ಲಿ ನಾನು ಗರಂ ಮಸಾಲ ಐಟಮ್ ಎಲ್ಲ ಹಾಕ್ಕೊಂಡಿದ್ದೀನಿ, ಚಕ್ಕೆ ಲವಂಗ ಎಲ್ಲನೂ. ಅದಾದಮೇಲೆ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಅದು ಬೇಯೋ ತನಕ, ಮೆತ್ತಗೆ ಬೇಯೋ ತನಕ ಬೇಯಿಸ್ಕೊಂಡಿದ್ದೀನಿ. ಅದು ಬೆಂದಾದಮೇಲೆ ಫ್ರೆಂಡ್ಸ್ ನಾನಿಲ್ಲಿ ಮಿಕ್ಸಿ ಮಾಡಿಟ್ಕೊಂಡಿದ್ನಲ್ಲ ಅದೆಲ್ಲನೂ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡೆ. ಅಷ್ಟಾದಮೇಲೆ ನಾನಿಲ್ಲಿ ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಏನು ಉಪ್ಪು, ಆಮೇಲೆ ಧನಿಯಾ, ಗರಂ ಮಸಾಲ ಮತ್ತು ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಖಾರ ನೋಡಿ ಬಿಟ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬ ಖಾರ ಆದರೆ ತಿನ್ನಲಿಕ್ಕಾಗಲ್ಲ. ನನ್ನ ಪಾಪು ಖಾರ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಖಾರ ಕಡಿಮೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಫ್ರೆಂಡ್ಸ್ ಏನು ಅಂದರೆ ಇದನ್ನು ಕಟ್ ಮಾಡ್ಕೊಂಡಿದ್ನಲ್ಲ ಮಶ್ರೂಮು, ಅದನ್ನು ಹಾಕ್ಕೊಂಡ್ಬಿಟ್ಟು ಫುಲ್ಲು ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆ ಏನು ಮಸಾಲೆಯಿಂದ ಎಣ್ಣೆ ಹೊರಗೆ ಬರಬೇಕು ಆ ಥರ ಫ್ರೈ ಮಾಡ್ಕೊಂಡ್ಬಿಟ್ಟು ಅದೇ ಮಿಕ್ಸಿ ಜಾರಿಗೆ ನಾನು 2 ಲೋಟಷ್ಟು ನೀರು ಹಾಕಿ ನಾನು ಹಾಕಿದ್ದೀನಿ. ಅದು ಕುದಿ ಬಂದಮೇಲೆ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಲೋಟ ಅಕ್ಕಿ ಸ್ವಲ್ಪ ನೆನೆ ಹಾಕ್ಕೊಂಡಿದ್ದೀನಿ ಒಂದೆರಡು ನಿಮಿಷ. ಅದನ್ನು ಹಾಕಿಬಿಟ್ಟು ಅದ್ರ ಜೊತೆಗೆ ನಾನು ಫ್ರೆಂಡ್ಸ್ ಇದನ್ನು ಹಾಕಿದ್ದೀನಿ. ಈ ಥರ ಕುದಿ ಬಂದಮೇಲೆ ಅದೇ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಫ್ರೆಂಡ್ಸ್ ನಾನು ಇಲ್ಲೊಂದು ಟೇಸ್ಟ್ ಸ್ವಲ್ಪ ಸಪ್ಪೆ ಆಗಿತ್ತು ನನಗೆ. ಅದಾದಮೇಲೆ ನಾನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಏನು ಕುಕ್ಕರ್ನ ಕ್ಲೋಸ್ ಮಾಡಿದ್ದೀನಿ. ಇದಾದಮೇಲೆ ಫ್ರೆಂಡ್ಸ್ ಇಲ್ಲಿ ನಾನು 4 ವಿಸಲ್ನ ಹೊಡೆಸಿದ್ದೀನಿ. ವಿಸಲ್ ಹೊಡೆಸಿದ್ಮೇಲೆ ಅದು ಕೋಲ್ಡ್ ಆದಮೇಲೆ ನೋಡಿ ಫ್ರೆಂಡ್ಸ್ ಇಲ್ಲಿ ಹೇಗಿದೆ ಅಂತ.
ಮಶ್ರೂಮ್ ಬಿರಿಯಾನಿ ಆಯಿತು. ವಿಸಲ್ ಹೋಗಿದೆಯಲ್ಲ, ನೋಡೋಣ ಬನ್ನಿ ಹೇಗಾಗಿದೆ ಏನಂತ ನೋಡೋಣ. ಹಾಂ ಹಾಯ್. ಓಕೆ ಫ್ರೆಂಡ್ಸ್, ನೋಡೋಣ ಬನ್ನಿ. ಹಿಂಗಂತೂ ಆಗಿದೆ ಫ್ರೆಂಡ್ಸ್. ಗಮ್ಮ ಅಂತಿದೆ, ಪ್ಲೇಟ್ ತಗೋ. ಅಯ್ಯೋ ನೋಡಿ ಫ್ರೆಂಡ್ಸ್, ಬಿರಿಯಾನಿ ಟೇಸ್ಟ್ ಮಾಡೋಣ ಫ್ರೆಂಡ್ಸ್.
ಯಾವಾಗ ಹೇಳ್ದೆ?
ಹ್ಯಾಂಡ್ ವಾಶ್ ಮಾಡ್ಕೋಬೇಕು,
ತೆರೇಸ, ನಮ್ಗಿದು ಎಲ್ಲಿ ಸಿಕ್ತು ಅಂತ ಹೇಳ್ತೀಯಾ?
ಹ್ಯಾಂಡ್ ವಾಶ್ ಮಾಡ್ಕೋಬೇಕು. ನಾವು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಹ್ಯಾಂಡ್ ವಾಶ್ ಆಲ್ರೆಡಿ ಮಾಡಿದ್ದೆ, ಅದು ಏನೋ ಗೊತ್ತಿಲ್ಲ, ಪದೇ ಪದೇ ಮಾಡಬೇಕು ಅನ್ಸುತ್ತೆ.
ತೆರೇಸಾ, ನೋಡಮ್ಮ, ನೀನೀಗ ಸತ್ಯ ಹೇಳಬೇಕು.
ಬಾ.
ಏನ್ ಮಾಡ್ದೆ ಹೇಳು.
ಓಕೆ ಫ್ರೆಂಡ್ಸ್, ಹೇಗಾಗಿದೆ ನೋಡೋಣ.
ಯಾಕಮ್ಮ ಹೀಗೆ ಮಾಡ್ದೆ?
ಚೆನ್ನಾಗಿದೆ ಫ್ರೆಂಡ್ಸ್. ಮಮ್ಮ ಮಗನೇ,
ಕದಿಯೋದು ಎಷ್ಟು ದೊಡ್ಡ ತಪ್ಪು ಅಂತ ನಿನಗೆ ಗೊತ್ತಿಲ್ವಾ?
ನನ್ನ ಮಗಳಿಗೂ ಮಶ್ರೂಮ್ ಅಂದರೆ ತುಂಬ ಇಷ್ಟ. ಮಶ್ರೂಮು ಮತ್ತು ಇದು ಏನು ಹೇಳಿ, ಪನ್ನೀರು
ಏನೋ ಸಣ್ಣ ವಯಸ್ಸು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಮಕ್ಕಳು ಗೊತ್ತಿಲ್ಲ ಹೀಗಾಗಿದೆ. ಇದು ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಕ್ಕೆ ಹೋಗ್ಬಿಡಿ. ನಿಮ್ಮ ಮಗಳು ಬಾರ್ಕಲ್ ಬ್ರೆಡ್ ಕದ್ಬಿಟ್ಟು ಅದನ್ನ ಹೈಡಿ ತಲೆ ಮೇಲೆ ಹಾಕಿದಾಳೆ.
ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ.
ಇದೊಂಥರ ಅಪರಾಧ.
ಓಕೆ ಫ್ರೆಂಡ್ಸ್, ಊಟ ಮಾಡೋಣ. ತುಂಬ ಹಸಿವು ಬಿಟ್ಟಿದೆ, ಆಲ್ರೆಡಿ 3:20 ಆಗಿದೆ.
ನೀವು ಬಾರ್ಕಲ್ ಮಾಡುವ ಬ್ರೆಡ್ ಹೇಳ್ಬಿಟ್ಟು ಕ್ಷಮಾಪಣೆ ಕೇಳಬೇಕು.
ನೀವು ಊಟ ಮಾಡು. ಅವಳು ಊಟ ಮಾಡಲ್ಲ, ಅವಳು ಮಶ್ರೂಮ್ ಅಷ್ಟೇ ಹೆಕ್ಕಿ ಇಟ್ಕೊತಾ ಇದ್ದಾರೆ. ಅದಕ್ಕೆ ಊಟ ಮಾಡಿಸ್ಕೊಂಡು ನಾವು ಊಟ ಮಾಡ್ಕೊಂಡು ಆಮೇಲೆ ವಿಡಿಯೋ ಮಾಡ್ತೀವಿ. Bye friends. Friends, good evening. ಹೇಗಿದ್ದೀರಾ? ಎಲ್ರಿಗೂ ಟೀ ಕಾಫಿ ಆಯಿತಾ? ಇನ್ನು ನಮ್ಮ ಮನೆಗೆ ಇನ್ನೂ ಹಾಲು ಬಂದಿಲ್ಲ, 6:30 ಬರ್ತಿದ್ರು. ಬಟ್ ಇವತ್ತು 6 ಗಂಟೆಯಿಂದಲೇ ಮಳೆ. ಏಯ್ ಕೋಲ್ ಬೇಕಾ ನಿಂಗೆ? ಕೂತ್ಕೊಳ್ಳಿ. ಅಲ್ಲಿ ಫುಲ್ ನಮ್ಮನೆ ಬಾಗಿಲು ತನಕ ಸ್ವಲ್ಪ ಹಿಂದೆ ಸಂಪಿದೆ, ಅಲ್ಲಿ ತನಕ ಏನಾಗಿದೆ ಅಂದರೆ ಮಳೆ ನೀರಷ್ಟು ಬಂದು ನಿಂತು ಬಿಟ್ಟಿದೆ. ಅದರೊಳಗೆ ನೀರು ಆಡೋಕೆ ಹೋಗ್ತಾ ಇದ್ದಾರೆ, ಅದಕ್ಕೆ ಹೆದರ್ಸ್ತಾ ಇದ್ದೀನಿ. ಅದೇ ಫ್ರೆಂಡ್ಸ್, ಹಾಲಿನ್ನೂ ಬಂದಿಲ್ಲ. 6:30 ಹಾಲು ಬರ್ತಿತ್ತು. ಮಳೆ ಮಳೆ ಮಳೆ, ಕರೆಂಟು ಇಲ್ಲಾಗಿತ್ತು, ಬಂದಿದೆ ಇವಾಗ. ಕಾಫಿ ಕುಡಿಬೇಕಾಗಿದೆ, ಕರೆಂಟ್ ಇಲ್ಲ, ಸಾರಿ ಹಾಲಿಲ್ಲ. ಹಾಫ್ ಲೀಟ್ರ್ ತೊಗೊತೀವಿ ಫ್ರೆಂಡ್ಸ್. ಹಾಫ್ ಲೀಟ್ರಲ್ಲಿ ಏನು ಮಾಡ್ತೀವಿ ಅಂದರೆ ಫ್ರೆಂಡ್ಸ್, ಕೂದಲು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಏನೋ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಕೂದಲು ಎಷ್ಟು ಉದುರೋಗಿದೆ, ಇಷ್ಟು ತನಕ ಇತ್ತು ಕೂದಲು, ತುಂಬಿತ್ತು, ಹಿಂಗೆಲ್ಲ ಕಾಣಿಸೋದೆಲ್ಲಾಗಿತ್ತು. ಇನ್ನು ಹಿಂಗೆ ಎರಡು ಇದು ಭಾಗ ಮಾಡ್ತೀವಲ್ಲ, ಅದಾದರೂ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ ಆಗಿತ್ತು, ಅಷ್ಟು ಕೂದಲಿತ್ತು ಫ್ರೆಂಡ್ಸ್. ಇವಾಗ ನೋಡಿ ಹೆಂಗಾಗುತ್ತೆ, ಬೆಂಗಳೂರು ನೀರು ಸತ್ತಾಗಲ್ಲ. ಏನು ಅಂತ ಇದ್ದೀನಲ್ಲ, ಹಾಫ್ ಲೀಟ್ರ್ ತೊಗೊತೀವಿ ರಾತ್ರಿಗೆ, ಮತ್ತು ಬೆಳಗ್ಗೆ ಅವಳಿಗೂ ಹಾಲು ಕುಡಿಸ್ತೀನಿ, ನಾನು ಹಾಲು ಕುಡಿತೀನಿ. ಅದಕ್ಕೆ ಹಾಂ, ಮತ್ತು ಸಂಜೆ ಒಂದು ಕಪ್ಪಷ್ಟು ಚಿಕ್ಕ ಲೋಟ ಇದೆಯಲ್ಲ ನಾನು ಕಾಫಿ ಕುಡಿಯೋದು, ಅದರಲ್ಲಿ ಇದು ಕುಡಿತೀನಲ್ಲ, ಹಾಂ ಕಾಫಿ ಕುಡಿತೀನಲ್ಲ, ಸಾಕಾಗ್ಬಿಡತ್ತೆ. ಆ್ಯಕ್ಚುಲಿ ನಾನು ದಪ್ಪ ಆಗಬೇಕು ಅಂತ ಹಾಲು ಕುಡಿಯೋದು ಫ್ರೆಂಡ್ಸ್, ನಿಜ ಹೇಳ್ಬೇಕು ಅಂದರೆ. ಇದೇ ದಪ್ಪ ಆಗಲೇಬೇಕು ಅಂತ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಲು ತರಿಸ್ಕೊತಾ ಇದ್ದೀನಿ. ಡೈಲಿ ಹಾಲು ಕುಡಿಬೇಕು, ದಪ್ಪ ಆಗಬೇಕು ಅಂತ ಹೇಳ್ಬಿಟ್ಟು.
ಚಾರು ಹಾಯ್ ಮಾಡು ಚಾರು. ಓ ಕರೆಂಟ್ ಹೋಯ್ತು. ಹಾಯ್ ಫ್ರೆಂಡ್ಸ್, ಊಟ ಆಯ್ತಾ ಫ್ರೆಂಡ್ಸ್? ನಂದು ಇವಾಗ ಜಸ್ಟ್ ಊಟ ಆಯಿತು. ಚಾರುಗೆ ಮೂಡ್ ಸರಿ ಇಲ್ಲ, ನಿದ್ದೆ ಗಂಡಲ್ಲಿದ್ದಾಳೆ. ಅದೇನೋ ಭಸ್ಮಾಸುರದು ಹಳ್ಳಿ ಪವರ್ ಶೋ ನೋಡ್ತಾ ಇದ್ದಾಳೆ. ಫ್ರೆಂಡ್ಸ್, ಏನಿಲ್ಲ ಫ್ರೆಂಡ್ಸ್, ಸಂಜೆ ಮಳೆ ಸ್ಟಾರ್ಟ್ ಆಯ್ತಲ್ಲ, 5:30, 5:45, 5:45, 6 ಗಂಟೆಗೇನೋ ಮಳೆ ಸ್ಟಾರ್ಟ್ ಆಯ್ತು. 6 ಗಂಟೆಗೆ ಇಟ್ಕೊಳ್ಳಿ, 6 ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದ್ದು ಇನ್ನೂ ಮಳೆ ಕಡಿಮೆ ಆಗಿಲ್ಲ. ಎಷ್ಟು 9 ಗಂಟೆ 9:15 ಆಯ್ತಿರ್ಬೇಕು. ಮಳೆ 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 ಮಳೆ. ಸಂಜೆ ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಕರೆಂಟ್ ಹೋಗಿದ್ವು, ಬಂತು ಹೋಯ್ತು ಬಂತು ಹೋಯ್ತು. ಅದೇ ನಾವು ವಿಡಿಯೋ ಮಾಡ್ತಿರ್ಬೇಕಾದ್ರೆ ಕರೆಂಟ್ ಹೋಯ್ತು. ಅದು ಹೋದ್ಮೇಲೆ 8:30 8:45 ಏನೋ ಒಂದ್ಸಲ ಬಂತು, ಮತ್ತೆ ಹೋಯ್ತು. ಹೋಯ್ತು, ಮತ್ತೆ ಕರೆಂಟು ಇವಾಗ ಬಂತು. ಇವಾಗ ಬಂದಮೇಲೆ ಅದೇ ಪಾತ್ರೆ ಎಲ್ಲ ತೊಳೆದು ಚಾರುನ ಎತ್ಕೊಬಿಟ್ಲು. ಅವಳದು ಹಠ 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 ಹಠ. ಅದೇ ಅವಳನ್ನ ಸಮಾಧಾನ ಮಾಡ್ಕೊಂಡು ಪಾಪ ಅವಳನ್ನ ಬೆನ್ನ ಮೇಲೆ ಹಾಕ್ಕೊಂಡು ಪಾತ್ರೆ ಎಲ್ಲ ತೊಳೆದೆ ಫ್ರೆಂಡ್ಸ್. ಆಗಲ್ಲ, ಯಾಕಂದರೆ ಅವಳು ಹೇಳಿ ಮಾತು ಕೇಳಲ್ಲ, ಸ್ವಲ್ಪ ಸಮಾಧಾನ ಇದೆ ಇಲ್ಲ ಅವಳಿಗೆ. ನಂಗೆ ಸಾಕಾಗೋಯ್ತು ಫ್ರೆಂಡ್ಸ್. ಅವಳು ನಮ್ಮ ಬೆನ್ನ ಮೇಲೆ ಹಾಕ್ಕೊಂಡು ಏನು ಕೂಸು ಮಾರಿ ಏನೋ ಅಂತಾರಲ್ಲ ಆ ಥರ ಮಾಡಿಕೊಂಡು ಪಾತ್ರೆ ತೊಳೆದು ಸಿಂಕೆಲ್ಲ ತೊಳೆದು ಅವಾಗ ಕೈಯೆಲ್ಲ ತೊಗೊಬಂದೆ. ಅವಳಿಗೆ ಒಂದು ಸ್ವಲ್ಪ ವಾಶ್ರೂಮಿಗೆಲ್ಲ ಕರ್ಕೊಂಡು ಹೋದೆ. ಏನಕ್ಕಂದ್ರೆ ಒಂದೊಂದ್ಸಲ ಅವಳು ಹಾಸಿಗೆಯಲ್ಲೇ ಸುಸು ಮಾಡಿಬಿಡ್ತಾಳೆ. ಅದಕ್ಕೆ ಇವತ್ತು ಅವಳು ಆಟ ಪಾಠ ಏನೂ ಇಲ್ಲ ಫ್ರೆಂಡ್ಸ್. ನನಗೂ ಇವಾಗ ಸುಸ್ತಾಗ್ಬಿಡ್ತಪ್ಪ, ಅವಳು ಹೆವಿ ಟಾರ್ಚರ್ ಕೊಟ್ಬಿಟ್ಲು. ಕರೆಂಟ್ ಇಲ್ಲ ಅಂದ್ರೆ ಸ್ವಲ್ಪ ಹೆದರ್ತಾಳೆ. ಮೈ ಮೇಲೆ ಮೈ ಮೇಲೆ ಮೈ ಮೇಲೆ ಮೈ ಮೇಲೆ 1 ತಾಸು 2 ತಾಸು ಮೈ ಮೇಲೆ ಮೈ ಮೇಲೆ ಮೈ ಮೇಲೆ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇದನ್ನು ಕಟ್ಟಿಟ್ಟಿದ್ದೀನಿ. ಯಾಕೆ ಅಂದರೆ ಇವಳು ಚಾರು ಕುತ್ಕೊತಾಳೆ, ಅದಷ್ಟು ಕೆಳಗೆ ಎಳ್ದಾಕ್ಬಿಡ್ತಾಳೆ. ಏನೋ ಇದ್ರ ಇದೆಯಲ್ಲ ಬಿಟ್ಟು, ಇದು ಫುಲ್ ಕೆಳಗೆ ಬಿದ್ದೋಗಿರ್ತದೆ. ಅದನ್ನ ಎತ್ಕೊಂಡು ನಾವು ಕುತ್ಕೊಳ್ಲಿಕ್ಕೆ ಹೋದಾಗ ಅದು ಫುಲ್ ಬೆಂಡಾಗಿರುತ್ತೆ, ಕುತ್ಕೊಳ್ಳೋದೇ ಇಲ್ಲ. ಅದಕ್ಕೆ ನಮ್ಮ ಮತ್ತೆ ಹಿಂಗೆ ತಲೆ ಇಟ್ಕೊಳಕ್ಕೆ ಒಂದು ಸೇಫ್ಟಿ ಇದೆ ಇದು. ಇಲ್ಲಾಂದರೆ ಇದು ಇರುತ್ತಲ್ಲ ಕಬ್ಬಣದ್ದು, ಅದು ಹಿಂಗೆ ತಲೆ ಇಟ್ಕೊಳಕ್ಕಾಗಲ್ಲ, ಚುಚ್ಚಿ ಚುಚ್ಚಿ ತೆಗೀತದೆ. ಚಾರು ಏನಾರು ಕುತ್ಕೊಬಿಟ್ರೆ ನಮ್ಗೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಏನಕ್ಕಂದರೆ ನೋಡಿ ಅವಳು ಟಿವಿಯಲ್ಲಿ ನೋಡ್ತದೆ. ಇದೆ ಇದೆ ಫ್ರೆಂಡ್ಸ್, ಅದೇ ಫ್ರೆಂಡ್ಸ್, ಬಾಯಿ ಬರ್ತಾ ಇಲ್ಲ ಏನು, ಅದೇ ಹಿಂಗೆ ಇಟ್ಕೊಳ್ಲಿಕ್ಕೆ ಆಗಲ್ಲ ಅಂತ. ಇವಾಗ ಅಕ್ಕಿ ಎಲ್ಲ ಬೀಸ್ಕೊ ಬಂದೆ ಫ್ರೆಂಡ್ಸ್. ಬೆಳಿಗ್ಗೆ ಇಡ್ಲಿ ಮಾಡೋದಾ ದೋಸೆ ಮಾಡೋದಾ ಗೊತ್ತಿಲ್ಲ. ಪಾಪುಗೆ ಇಡ್ಲಿ ತುಂಬ ಇಷ್ಟ, ದೋಸೆ ಅಷ್ಟು ತಿನ್ನಲ್ಲ, ಒಂದು ದೋಸೆ ತಿಂತಾಳಷ್ಟೇ. ಇಡ್ಲಿ ಆದರೂ ಒಂದೆರಡು ಇಡ್ಲಿ ಆದರೂ ತಿಂತಾಳೆ. ಅದಕ್ಕೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಭಸ್ಮಾಸುರ ಪ್ರಸಂಗ ಹಾಕಿದ್ದಾರೆ ಫ್ರೆಂಡ್ಸ್ ಹಳ್ಳಿ ಪವರಲ್ಲಿ, ಅದನ್ನೇ ಮಾಡ್ತಾಯಿದ್ದಾರೆ. ಭಸ್ಮಾಸುರ ಏನು ಅವನಿಗೆ ಅವನೇ ನಾಶ ಮಾಡ್ಕೋಬೇಕು. ಚೆನ್ನಾಗಿದೆ ಇದೆಲ್ಲ. ಅವಾಗ ನಮ್ಮ ಅಜ್ಜಿ ಎಲ್ಲ ಕತೆ ಹೇಳ್ತಿದ್ರು.
ನನಗೆ ಈ ರಾಮಾಯಣ ಮಹಾಭಾರತ ಸ್ಟೋರಿ ಎಲ್ಲ ನಮ್ಮ ಅಜ್ಜಿಯಿಂದ ಗೊತ್ತಾಗಿದೆ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಇನ್ನೇನಿಲ್ಲ ಫ್ರೆಂಡ್ಸ್, ಇವತ್ತಷ್ಟು ಇದೇನಿಲ್ಲ. ನಾಳೆ ವೀಡಿಯೋ ಇವತ್ತು ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಕರೆಂಟು ಮಳೆಯಿಂದ ತುಂಬಾ ಇದಾಗೋಯ್ತು, ಏನೋ ಪ್ರಾಬ್ಲಮ್ ಆಗೋಯ್ತು ಫ್ರೆಂಡ್ಸ್. ಕರೆಂಟ್ ಇದ್ದು ಬಿಟ್ಟಿದ್ರೆ ವೀಡಿಯೋ ಮಾಡ್ಲಿಕ್ಕಾಗ್ತಿತ್ತು. ಇವಾಗ ಬಂದಿದೆ. ಚಾರು ಚಾರು ಅರ್ಧಂಬರ್ಧ ನಿದ್ದೆಯಲ್ಲಿದ್ದಾಳೆ, ಈಗ ಅವಳಿಂದ ನನಗೂ ವೀಡಿಯೋ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾಳೆ ಬೇರೆ ಥರ ವೀಡಿಯೋ ಮಾಡ್ತೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಬೇಕು. ನಾನು ಇನ್ನೂ ಹೆಚ್ಚು ಒಳ್ಳೆ ಒಳ್ಳೆ, ಇನ್ನೂ ಹೆಚ್ಚು ಚೆನ್ನಾಗಿರೋದು ಅಥವಾ ಬೇರೆ ಬೇರೆ ಕಂಟೆಂಟ್ ಮೂಲಕ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಸೊ ಅದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಖಾಲಿ ವಿಡಿಯೋ ನೋಡೋದಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಆಗಬೇಕು. ಲೈಕು, ಶೇರ್, ಕಮೆಂಟ್ ಅಂತೂ ಮಾಡಿ. ಇನ್ನೇನಿಲ್ಲ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ನಾಳೆ ಬೇರೆ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿ ತನಕ bye, good night, take care, thank you. Charu tata ಮಾಡ್ತಾ ಇದ್ದಾಳೆ, ಬಾಯ್.
ಸಿಗ್ಬೇಕು ಅಂತಂದ್ರೆ ಅವ್ರು ಕೂಡ ರಗಡ್ ಮಜಾ ಕೊಡ್ಬೇಕು, ಕೊಡ್ತಾರಾ ನೋಡ್ಬೇಕು. ಅರ್ಥ ಆಯ್ತಾ? ಒಳ್ಳೇದಾಗ್ಲಿ.
ಹಾಂ, ಟಾಟಾ ಮಾಡು. ಚಾರು ನೋಡಿದ್ರಲ್ಲ, ಟಾಟಾ ಮಾಡ್ತಾ ಇದ್ದಾಳೆ. Okay, bye friends.